Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಶೇಷ ಏನಪ್ಪ ಅಂದರೆ, ನಾವು ಬಂದು ವರ್ಷಕ್ಕೊಮ್ಮೆ ಓಪನ್ ಆಗುವಂಥ ಹಾಸನಾಂಬ ಟೆಂಪಲ್ಗೆ ಹೊರಟಿದ್ದೀವಿ. ಸೊ ಹೇಗೆ ಹೋದ್ವಿ, ಏನು ಮಾಡಿದ್ವಿ ಅಂತ ನಿಮಗೂ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೀವು ಫುಲ್ ವೀಡಿಯೋನ ನೋಡಿದ್ರೆ ಗೊತ್ತಾಗುತ್ತೆ ಏನೇನು ಮಾಡಿದೆ ಅಂತ. ಸೊ ಬನ್ನಿ ನೋಡೋಣ.
ಈಗ ನಾವು ಬಂದು ಸಿಕ್ಸ್ ಓ ಕ್ಲಾಕಿಗೆ ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ. ಸಿಕ್ಸ್ ಓ ಕ್ಲಾಕಿಗೆ ಟ್ರೈನ್ ಇತ್ತು, ಬಟ್ ಒಂದು ಟೆನ್ ಮಿನಿಟ್ಸ್ ಲೇಟ್ ಆಯಿತು ಟಿಕೆಟ್ ತೊಗೊಳ್ಳೋದು, ಅದರಿಂದ ಟ್ರೈನ್ ಸಿಗಲಿಲ್ಲ. ಸಿಕ್ಸ್ ತರ್ಟಿಗೆ ಟ್ರೈನ್ ಹತ್ಕೊಂಡು ಕೂತಿದ್ದೀವಿ. ಟ್ರೈನ್ ಹೊರಟಿದೆ. ಗೊಂಬೆಮಾನು ಅಷ್ಟೇ, ನಾವು ಮಾರ್ನಿಂಗ್ ಫೋರ್ ಓ ಕ್ಲಾಕಿಗೆ ಎದ್ದು ಎದ್ವಿ. ಸೊ ಎದ್ದು ರೆಡಿಯಾಗಿ ಬರೋ ತನಕ ಸಿಕ್ಸ್ ಓ ಕ್ಲಾಕ್ ಆಯಿತು. ಬಟ್ ಗೊಂಬೆ ಮಾನು ಇದೆ ಫಸ್ಟ್ ಇಷ್ಟು ಬೇಗ ಎದ್ದಿರೋದು. ಮಲ್ಕೊ ಅಂದರೂ ಮಲ್ಕೋತಾ ಇಲ್ಲ, ಟ್ರೈನಲ್ಲಿ ಹೋಗೋಕೆ ಖುಷಿ ಪಡ್ತಾಳೆ. ಸೊ ಮಲ್ಕೊಂಡಿಲ್ಲ ಅವಳು. ನಾವಿವತ್ತು ಬಂದು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಹಾಸನಾಂಬ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನಾನು ಯಾವತ್ತೂ ಹೋಗಿಲ್ಲ, ಟೆಂಪಲ್ನ ನೋಡಿಲ್ಲ. ಸೊ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಾವು ಹೋಗಿ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹೊರಟಿದ್ದೀವಿ. ಬಟ್ ಎಲ್ಲರೂ ಹೇಳ್ತಾಯಿದ್ರು ತುಂಬ ರಶ್ ಇದ್ದಾರೆ, ಪಾಪು ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ. ನನ್ನ ಫ್ರೆಂಡ್, ನನ್ನ ಬೆಸ್ಟ್ ಫ್ರೆಂಡ್ ಅದೇ ಊರಲ್ಲಿ ಇರೋದು. ಅವ್ರು ಹೇಳಿದ್ರು ಪಾಪು ಕರ್ಕೊಂಡು ಬರೋಕ್ಕಾಗಲ್ಲ ಅಂತ. ಆದ್ರೂ ಪಾಪು ನಮ್ಮನ್ನ ಬಿಟ್ಟಿರಲ್ಲ, ಅದರಿಂದ ಅವಳನ್ನು ಕರ್ಕೊಂಡು ಹೊರಟಿದ್ದೀವಿ. ನಾನು, ನನ್ನ ಪಾಪು ಮತ್ತು ನನ್ನ ಮುದ್ದು ಮೂರು ಜನನೂ ಹೊರಟಿದ್ದೀವಿ. ಈಗ ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ. ಆಟೋಲಿ ಟೆಂಪಲ್ಗೆ ಹೋಗಬೇಕು. ಸೊ ನಾನು, ನನ್ನ ಮುದ್ದು, ಗುಡ್ಡಮ್ಮ ಮೂರು ಜನನೂ ಆಟೋ ಹೊಟ್ಕೊಂಡು ಹೊರಟಿದ್ದೀವಿ. ಸೊ ನೋಡಿ, ಎಲ್ಲ ಕಡೆ ಲೈಟಿಂಗ್ಸ್ ಹಾಕಿದ್ದಾರೆ ಹಾಸನ್ ತುಂಬ. ಬಟ್ ಟ್ರಾಫಿಕ್ ಅಂತೂ ತುಂಬ ಇತ್ತು. ಟೆಂಪಲ್ ಹತ್ರ ರೀಚ್ ಆಗಿದ್ದೀವಿ. ಇಲ್ಲಿ ಬಂದು ನಿಮಗೆ ಮೂರು ಥರ ದರ್ಶನ ಮಾಡೋಕ್ಕಿದೆ, ನನಗೆ ಗೊತ್ತಿರಲಿಲ್ಲ ಅದು. Three hundred rupees, thousand rupees ಎರಡು ದರ್ಶನ ಮಾಡೋದಿದೆ. ನಾವು ಬಂದು ತ್ರೀ ಹಂಡ್ರೆಡ್ ರುಪೀಸ್ಗೆ ಹೋಗೋಣ ಅಂತ ಹೋದ್ವಿ. ಬಟ್ ಅಲ್ಲಿ ನೋಡಿದ್ರೆ ಅದಕ್ಕೇ ತುಂಬ ಕ್ಯೂ ಇದ್ರು. ಇಷ್ಟೊಂದು ರಶ್ ನಾನು ನೋಡೇ ಇರಲಿಲ್ಲ. ಅಲ್ಲೇ ಪಾಸ್ ಟಿಕೆಟ್ ತಗೊಂಡು ಕ್ಯೂವಲ್ಲಿ ಹೊರಟ್ವಿ ಗಾಯ್ಸ್. ತುಂಬ ಅಂದರೆ ತುಂಬ ರಶ್ ಇದ್ದರು. ಇಷ್ಟೊಂದು ಸುತ್ತಾಡಬೇಕಾ ಅನಿಸ್ಬಿಡ್ತು. ಯಾರನ್ನು ಮಕ್ಕಳನ್ನ ಕರ್ಕೊಂಡು ಹೋಗಬೇಡಿ ಟೆಂಪಲ್ಗೆ, ತುಂಬ ರಶ್ ಇದ್ದಾರೆ. ಬಟ್ ಇಷ್ಟೊಂದು ಸುತ್ತಾಡೋದು ಬೇಕಿತ್ತಾ ಅನಿಸ್ತು ನಮಗೆ. ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟಿನೂ ನಾವು ನೈನ್ ಓ ಕ್ಲಾಕಿಗೆ ಟೆಂಪಲ್ ರೀಚ್ ಆಗಿದ್ದು. ಬಟ್ ದರ್ಶನ ಮಾಡಿದ್ದು ಬಂದು ಟೂ ಓ ಕ್ಲಾಕ್ ಆಯಿತು.
ಯಾಕೆ ಇಷ್ಟೊಂದು ಸುತ್ತಾಡ್ಸಿದ್ರು ಅಂತ ನಮಗೂ ಗೊತ್ತಾಗಲಿಲ್ಲ. ಇದ್ರ ಬದಲು ನಾರ್ಮಲ್ ಧರ್ಮ ದರ್ಶನ ಮಾಡ್ಬೋದಿತ್ತು ಅಂತ ಅನಿಸ್ತು. ಬಟ್ ಪಾಪು ಇರೋದ್ರಿಂದ ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟು ಹೋದ್ವಿ. ನೋಡಿ, ಒಳಗಡೆ ಎಲ್ಲ ಈ ಥರ ಡೆಕೋರೇಷನ್ ಮಾಡಿದ್ದಾರೆ. ದೇವ್ರದ್ದು ವಿಡಿಯೋ ಮಾಡಬೇಡಿ ಅಂದರು, ಸೊ ಅದಕ್ಕೋಸ್ಕರ ಮಾಡ್ಕೊಳ್ಳಿಲ್ಲ. ಇದು ಬಂದು ನಿಮಗೆ ಹೊರಗಡೆ ಎಲ್ಲ ಈ ಥರ ಡೆಕೋರೇಷನ್ ಮಾಡಿದರೆ, ಫ್ಲವರ್ ಡೆಕೋರೇಷನ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆಯೇ ಖಾರ ಪೊಂಗಲ್ ಪ್ರಸಾದ ಕೊಟ್ಟರು, ತಿಂದ್ಕೊಂಡು ಟೆಂಪಲ್ ಮುಂದೆ ಹೋದ್ವಿ. ಅಲ್ಲೇ ಫೋಟೋಸ್ ವೀಡಿಯೋಸ್ ತೊಗೊಂಡು ರಿಟರ್ನ್ ನಾವು ಬಂದರು ಬಂದು ತ್ರೀ ಓ ಕ್ಲಾಕಿಗೆ ಟ್ರೈನ್ ಹತ್ತಿದ್ವಿ. ಆದ್ರೂ ತುಂಬ ಸುಸ್ತಾಯಿತು ಗಾಯ್ಸ್. ನಾವು ಮೈಸೂರು ರೀಚ್ ಆಗಿದ್ದು ಬಂದು ಫೈವ್ ತರ್ಟಿ ಆಗಿತ್ತು. ಸೊ ದರ್ಶನ ಎಲ್ಲ ಮಾಡ್ಕೊಂಡು ಪ್ರಸಾದ ಎಲ್ಲ ತಗೊಂಡು ಮೈಸೂರಿಗೆ ಬಂದ್ವಿ. ಸಿಕ್ಸ್ ಓ ಕ್ಲಾಕ್ ಆಗಿತ್ತು ಮನೆಗೆ ರೀಚ್ ಆಗೋ ತನಕ.
ನೋಡಿದ್ರಲ್ಲ ಗೈಸ್, ಟೆಂಪಲ್ಗೆ ಹೋಗಿ ಏನೇನು ಮಾಡಿದ್ವಿ ಅಂತ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಇನ್ನೂ ತುಂಬ ತುಂಬ ವೀಡಿಯೋಸ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡ್ತಾಯಿರಿ. Thank you for watching my videos guys. ಆದಷ್ಟು ಬೇಗ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.